ಈ ನಳಿನ ಭವ ಜನನಿ ಲಕ್ಷ್ಮೀ ಜ್ಞಾನ ಬಲ ಭಕ್ತ್ಯಾದಿ ಗುಣ ಸಂಪೂರ್ಣಳೆನಿಪಳು ಸರ್ವಕಾಲದಿ ಹರಿಕೃಪಾಬಲದಿ. ಹೀನಳೆನಿಪಳನಂತ ಗುಣದಿ ಪುರಾಣ ಪುರುಷಗೆ ಪ್ರಕೃತಿಗಿನ್ನು ಸಮಾನರೆನಿಸುವರಿಲ್ಲ ಮುಕ್ತ ಮುಕ್ತ ಸುರರೊಳಗೆ.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ ಮೂರು. ಈ ನಳಿನ ಭವ ಜನನಿ ಲಕುಮಿ ಜ್ಞಾನಬಲ ಭಕ್ತ್ಯಾದಿ ಗುಣ ಸಂಪೂರ್ಣ ನಳಿಪಳು ಸರ್ವಕಾಲದಿ ಹರಿಕೃಪಾಬಲದಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀಶನಿಗಿಂತ ಅನಂತ ಕೋಟಿ ಗುಣಗಳಿಂದ ಅವರಳಾದ ಶ್ರೀ ಲಕ್ಷ್ಮೀದೇವಿಯರ ವಿಚಾರ ತಿಳಿಸುತ್ತಾರೆ. ನಳಿನ ಭವ ಎಂದರೆ ಕಮಲಪುಷ್ಪ. ಶ್ರೀ ಪರಮಾತ್ಮನ ನಾಭಿ ಕಮಲವು ಸುವರ್ಣಾತ್ಮಕವಾದದ್ದು, ಲಕ್ಷಾತ್ಮಕವಾದದ್ದು. ಅದರಲ್ಲಿ ಜನಿಸಿದ ಚತುರ್ಮುಖ ಬ್ರಹ್ಮದೇವರು ನಳಿನಭವರು ಶ್ರೀಹರಿಯ ಆದೇಶದಂತೆ ಶ್ರೀ ಲಕ್ಷ್ಮೀದೇವಿ ಶ್ರೀ ಪರಮಾತ್ಮನ ಸ್ವ ಇಚ್ಛೆಯಿಂದ ನಾಭಿ ಪ್ರದೇಶದಿಂದ ಉತ್ಪತ್ತಿಯಾದ ಕಮಲದಲ್ಲಿ ಸುವರ್ಣಾತ್ಮಕಯುಕ್ತವಾದ ಸ್ವರ್ಣವರ್ಣಯುಕ್ತರಾಗಿ ಪ್ರವೇಶಿಸಿದರು. ಇದನ್ನೇ ಶ್ರೀ ಸೂಕ್ತದಲ್ಲಿ ಹಿರಣ್ಯವರ್ಣಾಂ ಹರಿಣೀಂ ಎಂದಿದೆ. ಇದರಿಂದ ಶ್ರೀ ಲಕ್ಷ್ಮೀದೇವಿ ನಳಿನ ಭವರಾದ ಬ್ರಹ್ಮದೇವರ ಜನನಿಯಾದಳು. ಅಲ್ಲದೆ ಸೂಕ್ಷ್ಮ ಸೃಷ್ಟಿಯಲ್ಲಿ ಪದ್ಮ ಸೃಷ್ಟಿಗಿಂತ ಮುಂಚೆ ಶ್ರೀ ವಾಸುದೇವನಿಂದ ಮಾಯಾನಾಮಕಳಾದ ಶ್ರೀ ಲಕ್ಷ್ಮಿಯಲ್ಲಿ ವಿರಿಂಚಿ ನಾಮಕ ಬ್ರಹ್ಮದೇವರು ಜನಿಸಿದರು. ನಳಿನ ಭವರ ಜನನಿಯಾದ ಶ್ರೀ ರಮಾದೇವಿಯರಿಗೆ ಲಕುಮಿ ಎಂಬ ನಾಮ, ಅಂದರೆ ಜಗಜ್ಜನನಿ ಎಂದರ್ಥ. ಶ್ರೀ ಲಕ್ಷ್ಮೀದೇವಿ ಜ್ಞಾನ, ಬಲ, ಭಕ್ತಿ ಇತ್ಯಾದಿ ಸಕಲ ಗುಣ ಸಮುದಾಯಗಳಿಂದ ಸಂಪೂರ್ಣಳಾಗಿದ್ದಾಳೆ. ಸರ್ವಕಾಲದಿಂದಲೂ ಶ್ರೀಹರಿಯ ಕೃಪಾ ವಿಶೇಷದಿಂದ ಶ್ರೀ ಲಕುಮಿ ಜ್ಞಾನಾನಂದಾದಿ ಗುಣಪೂರ್ಣಳು, ಕೋಟಿ ಪ್ರವಿಷ್ಟಳು, ಶ್ರೀಹರಿಯ ನಿತ್ಯಾವಿಯೋಗಿನಿ, ಸದಾ ಶ್ರೀಹರಿಯ ವಕ್ಷಸ್ಥಳ ನಿವಾಸಿನಿಯು, ಶ್ರೀಹರಿಗೆ ಕಾಲತಃ ದೇಶತಃ ಸಮ ನೆನೆಸಿದವಳು, ಗುಣತಃ ಅನಂತಾನಂತ ಗುಣಗಳಿಂದ ನ್ಯೂನಳು, ಸದಾ ಭಗವದಧೀನಳು, ಶ್ರೀಹರಿಗೆ ಸಮಾಸಮಳಾದ ಶ್ರೀರಮಾ ನಿತ್ಯ ಮುಕ್ತಳು ಮತ್ತು ನಿರ್ವಿಕಾರಳು. ಲಿಂಗ ದೇಹವಿಲ್ಲದ ಪ್ರಯುಕ್ತ ತ್ರಿಗುಣಗಳ ಸಂಪರ್ಕವಿಲ್ಲ. ಅನಂತ ಗುಣಗಳಿಂದ ಶ್ರೀ ಪರಮಾತ್ಮನಿಗೆ ನ್ಯೂನಳೆಂದು ಹೇಳಿದ್ದಾರೆ. ಆನಂದ ಶಬ್ದವು ಅಪರಿಚ್ಛಿನ್ನ, ನಿರವಧಿಕ, ಅಪರಿಮಿತ ಎಂಬ ಅರ್ಥಸೂಚಕವಾಗಿದೆ. ಶ್ರೀಹರಿಯ ಒಂದೊಂದು ಗುಣದಲ್ಲಿ ಅನಂತಾನಂತ ಗುಣಗಳು ಅಡಗಿವೆ. ಶುಭ ಗುಣಗಣ ಸಾಗರನು ಆ ಶುಭಾಂಗನು. ಶ್ರೀಹರಿಯ ಅನಂತ ಗುಣಗಳಲ್ಲಿ ಶ್ರೀ ಲಕ್ಷ್ಮೀದೇವಿಯರು ತಮ್ಮಲ್ಲಿ ಇರತಕ್ಕ ಕೋಟಿ ಗುಣಗಳಿಗೆ ಸರಿತೂಗತಕ್ಕ ಗುಣಗಳನ್ನು ಅನಾಲೋಚನೆಯಿಂದ ಕಾಣುತ್ತಾರೆ. ಅದು ಪ್ರತ್ಯಕ್ಷ ಸಿದ್ಧವು. ಕರತಲಾಮಲಕದಂತೆ ತದನ್ಯ ಗುಣ ಅನಂತ ಗುಣಗಳನ್ನು ಆಲೋಚನೆಯ ಕಾಣುತ್ತಾ ಆನಂದ ಸಮುದ್ರದಲ್ಲಿ ಮುಳುಗುತ್ತಾರೆ. ಸಾಕಲ್ಯೇನ ಶ್ರೀಹರಿಯ ಗುಣ ಸಮುದಾಯಗಳನ್ನು ಪೂರ್ಣವಾಗಿ ನೋಡಲು ಶಕ್ತರಲ್ಲ. ಇದರಿಂದ ಅನಂತ ಗುಣಗಳಿಂದ ಶ್ರೀಹರಿಗೆ ನೀಚರು ಎಂದರ್ಥ. ಶ್ರೀಮನ್ನಾರಾಯಣನು ಆದಿಮೂಲನು, ಅವನಿಗಿಂತ ಮೊದಲಿದ್ದವ ಯಾರೂ ಇಲ್ಲವೇ ಇಲ್ಲ. ಏಕಮೇವಾದ್ವಿತೀಯನು. ಇದರಿಂದ ಪುರಾಣ ಪುರುಷನಾಮಕನು. ಶ್ರೀ ಲಕ್ಷ್ಮೀದೇವಿಯರು ಮೂಲ ಪ್ರಕೃತಿಗೆ ಅಭಿಮಾನಿಗಳು. ಇದರಿಂದ ಚಿತ್ ಪ್ರಕೃತಿ ಎನ್ನುವರು. ಶ್ರೀ ಲಕ್ಷ್ಮೀ ಶ್ರೀ ಭೂ ದುರ್ಗಾ ನಾಮಕಳಾಗಿ ತ್ರಿಗುಣಗಳಿಗೆ ಅಭಿಮಾನಿಗಳಾಗಿದ್ದಾರೆ. ಪುರುಷ ನಾಮಕ ಶ್ರೀಹರಿಯ ಭಾರ್ಯ ಆದ ಕಾರಣ ಶ್ರೀ ಲಕ್ಷ್ಮೀದೇವಿಗೆ ಪ್ರಕೃತಿ ಎಂದು ಹೆಸರು. ಪುರುಷಸ್ಯ ಭಾರ್ಯಾ ಪ್ರಕೃತಿ ಪ್ರಕೃತಿಕ್ಷಾಭಿಮಾನಿ ನೀತಿ ಇತಿ ಗಾರುಡೆ. ಜೀವವರ್ಗದಲ್ಲಿ ಸ ಅಸೃಜ್ಯರು, ಮುಕ್ತರು ಮತ್ತು ಅಮುಕ್ತರು ಎಂದು ಮೂರು ಪ್ರಕಾರ. ಸೃಷ್ಟಿಗೆ ಬರದೇ ಇರುವ ಅಸೃಜ್ಯ ರಾಶಿಯಲ್ಲಿರುವ ಜೀವರು ಅಸೃಜ್ಯರು. ಸೃಷ್ಟಿಗೆ ಬಂದು ಲಿಂಗಭಂಗವನ್ನು ಹೊಂದಿ ಕರ್ಮ ವಿಮೋಚನ ದ್ವಾರ ಮುಕ್ತಿಯನ್ನು ಪಡೆದಿರುವ ಜೀವರು ಮುಕ್ತರು. ಇನ್ನು ಲಿಂಗಭಂಗವಾಗದೇ ಇರುವ ಸಲಿಂಗ ಜೀವರು ಅಮುಕ್ತರು. ಜೀವಕೋಟಿಯಲ್ಲಿ ಮುಕ್ತ ಮತ್ತು ಅಮುಕ್ತ ಜೀವರೆಲ್ಲರಿಗಿಂತಲೂ ಅತ್ಯಂತ ಶ್ರೇಷ್ಠಳು ಶ್ರೀರಮ. ಮುಕ್ತ ಮುಕ್ತ ಗಣಸ್ಥ ಜೀವರಲ್ಲಿ ಶ್ರೀಲಕುಮಿಗೆ ಸರಿಸಮಾನರಾರೂ ಇಲ್ಲವೇ ಇಲ್ಲ. ಇದರಿಂದ ಶ್ರೀಲಕ್ಷ್ಮಿ ಜೀವೋತ್ತಮರಾದ ಬ್ರಹ್ಮವಾಯುಗಳಿಗಿಂತಲೂ ಕೋಟಿ ಗುಣಾಧಿಕಳು. ಶ್ರೀಹರಿಗೆ ಅನಂತ ಕೋಟಿ ಗುಣಗಳಿಂದ ನ್ಯೂನಳು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.